ಧನುರಾಶಿ. ಧನುರಾಶಿಯವರಿಗೆ ಕಾಲಿಗೆ ಸಮಸ್ಯೆ, ಮೊಳೆ, ಮಂಡಿ ನೋವು, ಜೊತೆಗೆ ಸ್ವಲ್ಪ ಆರಾಮಾಗಿದ್ದೀನಿ ಅಂತೀರ, ನೆಕ್ಸ್ಟ್ ಇನ್ನೊಂದು ಯಾವುದೋ ಒಂದು ಸಮಸ್ಯೆ ಬಂದಿರುತ್ತೆ. ಒಂದು ಸಮಸ್ಯೆ ಪ್ರಾಬ್ಲಮ್ ಸಾಲ್ವ್ ಆಗುವಷ್ಟೊತ್ತಿಗೆ ಇನ್ನೊಂದು ರೆಡಿ ಇರುತ್ತೆ. ಇದು ಧನುರಾಶಿಯವರು ಕಾಡ್ತಾ ಇರುವಂಥ ಪ್ರಶ್ನೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಆರು ಕೇರ್ತಿಲ್ಲ, ಮೂರು ಕಿಳಿತಿಲ್ಲ, ಅಲ್ಲೇ ಒಂದು ಕಡೆ ಸ್ಟಕ್ ಆಗಿ ಅಲ್ಲೇ ಸ್ಟ್ಯಾಗ್ನೇಷನ್ ಆಗಿರುತ್ತೆ. ಇದನ್ನು ಓವರ್ಕಮ್ ಮಾಡಬೇಕು ಅಂದರೆ ತಾವು ಸ್ವಲ್ಪ ಈಗ ಮಹಾವಿಷ್ಣು ಜೊತೆಗೆ ಮಹಾವಿಷ್ಣುನೂ ಆರಾಧನೆ ಮಾಡಬೇಕು, ಇಲ್ಲ ಅಂತ ಹೇಳಲ್ಲ. ನಿಮ್ಮ ಕೆಲಸ ಕಾರ್ಯಗಳು ಯಶಸ್ಸು ಆಗಬೇಕು ಅಂತಂದರೆ ನಿಮ್ಮ ಕುಲದೇವತೆ, ಎಲ್ಲೊಂದು ಕಡೆ ಕುಲದೇವತೆ ಆರಾಧನೆ ಮಾಡ್ತಿರ್ತೀರಾ, ಇನ್ನು ಸ್ವಲ್ಪ ಜಾಸ್ತಿ ಮಾಡಿ. ಜೊತೆಗೆ ಮಹಾವಿಷ್ಣುವಿನ ಆರಾಧನೆ ಮಾಡಿ. ಸಾಧ್ಯವಾದರೆ ಪುಣ್ಯಕ್ಷೇತ್ರಗಳಿಗೆ ಕಾಲಲ್ಲಿ ನಡ್ಕೊಂಡು ಹೋಗಿ. ನೀವು ಹೇಳ್ಬೋದು, ಸ್ವಾಮಿ ಈಗ ತಾನೇ ಕಾಲು ನೋವು ಅಂತಂದ್ರೆ ಮಂಡಿ ನೋವು ಅಂತ. ನಾನು ಹೇಳ್ತಿರೋದು ನೋವು ಹೋಗಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ಭಗವಂತ ನಿನ್ನ ಕ್ಷೇತ್ರಕ್ಕೆ ಬರಬೇಕು ಅಂತಿದ್ದೀನಿ, ಆ ಚೈತನ್ಯವನ್ನು ಕೊಡು, ಆ ಸಾಮರ್ಥ್ಯವನ್ನು ಕೊಡು ಅಂತ ಕೇಳಿಕೊಂಡು ಸಾಧ್ಯವಾದ ಹತ್ತಿರದಲ್ಲಿ, ಸಣ್ಣ ಪುಟ್ಟ ದೊಡ್ಡ ಹಿಮಾಲಯ ಪರ್ವತಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿಲ್ಲ, ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋದ್ರಿಂದ, ಅಂದರೆ ಕಾಲಿನ ಆರೋಗ್ಯ ಬೇಕು ಅಂದರೆ ನಡಿಬೇಕು, ಆರೋಗ್ಯಕರವಾದ ತುಪ್ಪ ತಿನ್ನಬೇಕು. ಆರೋಗ್ಯಕರ ಅಂತಂದ್ರೆ ಏನು? ದೇಸಿ ಹಸುವಿನದು ತುಪ್ಪ. ಉದಾಹರಣೆಗೆ ನೀವು ಬೇಗೂರಿಗೆ ಹೋದ್ರೆ ಅಲ್ಲಿ ಕೃಷ್ಣಮೂರ್ತಿ ಅಂತ ಇರ್ತಾರೆ, ಅವರು ಗೋಶಾಲೆ ನಡೆಸ್ತಿದ್ದಾರೆ. ಆ ಗೋಶಾಲೆಯಲ್ಲಿ ಗೋಶಾಲೆಯಿಂದ ಇರುವಂಥ ಗೋಮೂತ್ರನೂ ಶ್ರೇಷ್ಠವಾಗಿರುತ್ತೆ, ಗೋಮಯನೂ ಶ್ರೇಷ್ಠವಾಗಿರುತ್ತೆ, ತುಪ್ಪ, ಹಾಲು, ಮೊಸರು. ಯಾಕೆಂದರೆ ತುಂಬ ಜನ ಆರೋಗ್ಯಕ್ಕೋಸ್ಕರ ಏನೇನೇನೋ ಮಾಡ್ತಾರೆ, ಏನೇನೇನೋ ಮಾಡಬೇಡಿ. ಶುದ್ಧವಾದ ದೇಸಿ ಹಸುವಿನ ತುಪ್ಪ ಉಪಯೋಗಿಸಿ. ಬ್ರೈನ್, ತುಂಬ ಜನ ಆಫೀಸರ್ಸ್ಗೆ ಮತ್ತು ತುಂಬ ಜನ ಶ್ರೀಮಂತರಿಗೆ ಒಂದು ಆಸೆ ಇರುತ್ತೆ, ನಮ್ಮನೆ ಹೆಣ್ಮಕ್ಳು ನಮ್ಮನೆ ಮಕ್ಕಳು ತುಂಬ ಆರೋಗ್ಯವಾಗಿರಬೇಕು ಅಂತ. ಒಳ್ಳೆ ಆರೋಗ್ಯ ಕೊಡಿ, ಆರೋಗ್ಯನ ಒಳ್ಳೆ ಹಸುವಿನ ಹಾಲು ಕೊಡಿ. ಯಾವುದೋ ಎಲ್ಲಿಂದನೋ ತಂದು ಏನೋ ತಿನ್ನಿಸಿ ಜಂಕ್ ಫುಡ್ ತಿಂದು ಬಾಡಿನೂ ಎಫೆಕ್ಟ್ ಆಗುತ್ತೆ, ಬ್ರೈನು ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಧನುರಾಶಿಯವರ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಈಗ you have a choice to have good food, nutritious food, at the same time good people around you. ಅದಕ್ಕೋಸ್ಕರ ಹೇಳಿದ್ದು, ಬೇಗೂರಿನಲ್ಲಿ ನೀವು ಹೋದರೆ, ಬೇಗೂರು ಅಂತಲೇ ಅಲ್ಲ, ಸುಮಾರು ಕಡೆ ಗೋಶಾಲೆಗಳಿದೆ. ನಿಮ್ಮ ಮನೆಯಲ್ಲಿ ಯಾವುದು ಬೇಡ. ಉದಾಹರಣೆಗೆ ನೀವು ಅಂದ್ಕೊಂಡಿರ್ಬೋದು ರಾಗಿ ಹಸಿಟ್ಟು ತುಂಬ ಹಳೇದಾಗಿದೆ ಅಥವಾ ಅಕ್ಕಿ ಹಿಟ್ಟು ತುಂಬ ಹಳೇದಾಗಿದೆ, ಬಿಸಾಕೋ ಬದಲು ಗೋಮಾತೆ ಕೊಡಿ, ಗೋಶಾಲೆ ಕೊಡಿ. ಹೋಗ್ತಾ ಆ ಕಡೆ ಒಂದು ಎಲ್ಲೆಲ್ಲೋ ಓಡಾಡೋದಕ್ಕೆ ಟೈಮ್ ಇರುತ್ತಂತೆ. ಗೋಶಾಲೆಗೆ ಬೇಕಾಗಿರೋದೇನು ಇಲ್ಲ, ಬಾಳೆಹಣ್ಣು ನೀವು ತಿಂತೀರಾ, ಸಿಪ್ಪೆ ಬಿಸಾಕೋ ಬದಲು ಹಣ್ಣು ಕಟ್ ಮಾಡಿರ್ತೀರ, ಬಿಸಾಕೋ ಬದಲು ಸೊಪ್ಪೆಲ್ಲ ಬಿಡಿಸಿರ್ತೀರ, ಬಿಸಾಕೋ ಬದಲು ಗೋಶಾಲೆ ಕೊಡಿ. ಗೋಶಾಲೆನ ಬೆಳೆಸಿ. ಎಲ್ಲಿ ಗೋಶಾಲೆ ಚೆನ್ನಾಗಿರುತ್ತೋ ಅಲ್ಲಿ ಮನುಷ್ಯರು ಆರೋಗ್ಯವಾಗಿರ್ತಾರೆ. ಇದು ನನ್ನ ಅಭಿಪ್ರಾಯ. ಸರಿ ಅನಿಸಿದ್ರೆ ಇದು ಜಾತ್ಯತೀತವಾಗಿ ಹೇಳ್ತಾ ಇರುವಂಥದ್ದು, ಬರೀ ಕೆಲವ್ರಿಗಷ್ಟೇ ಅಲ್ಲ. ಗೋವು ಎಲ್ಲಿರುತ್ತೋ ಆ ಗೋವಿರೋ ಕಡೆ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ, ಅದರಿಂದ ಬರುವಂಥ ಪ್ರಾಡಕ್ಟ್ಸ್ ಕೂಡ ಆರೋಗ್ಯಕರವಾಗಿರೋದ್ರಿಂದ ನೀವು ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಈಗ ಧನುರಾಶಿಯವರು ಗೋಪೂಜೆ, ಗೋಮಾತೆ ಸೇವೆ ಮಾಡೋದ್ರಿಂದ ನಿಮಗೆ ಶ್ರೇಯಸ್ಸಾಗುತ್ತೆ, ನಿಮ್ಮ ಪೂರ್ವ ಪುಣ್ಯ ಆ್ಯಕ್ಟಿವೇಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಪುಣ್ಯ ಇರುತ್ತೆ, ಆ್ಯಕ್ಟಿವೇಟ್ ಮಾಡ್ಕೋಬೇಕಲ್ಲ. ಬರೀ ಮೊಬೈಲು ಸಿಮ್ ಕಾರ್ಡ್ ಇಟ್ಕೊಂಬಿಟ್ರೆ ಸಾಲದು, ಅದನ್ನು ಕರೆಕ್ಟಾಗಿ ಹಾಕಿ ಆ್ಯಕ್ಟಿವೇಟ್ ಮಾಡಿ ಮೊಬೈಲ್ ಬ್ಯಾಟ್ರಿ ಚಾರ್ಜ್ ಮಾಡಬೇಕಲ್ಲ. ಈಗ ಧನುರಾಶಿಯವರಿಗೆ ಒಳ್ಳೆ ಟೈಮ್ ಇದೆ, ಅವಕಾಶ ಇದೆ, ಮಾಡಿ ಬೆಳೀರಿ. ಜೊತೆಗೆ ಒಂದು ಎಚ್ಚರಿಕೆ ಏನಪ್ಪ ಅಂತಂದರೆ, ಸ್ವಲ್ಪ ನಿಮ್ಮ ಫಿಸಿಕಲ್ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ. ಜಾಸ್ತಿ ಓವರ್ ಸ್ಟ್ರೈನ್ ಲಿಮಿಟಲ್ಲಿ ಕೆಲಸ ಮಾಡಿ, ಬೇರೆಯವ್ರ ಕೈಲಿ ಕೆಲಸ ಮಾಡಿಸಿ, ಬೇರೆಯವ್ರನ್ನ ಪ್ರೋತ್ಸಾಹ ಕೊಟ್ಟು ಮೋಟಿವೇಶನ್ ಕೊಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.